ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 31ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಜಯ್, ನಾನಿವತ್ತು ಜಾನತೆ ಹತ್ರ ಮಾತಾಡಿದೆ, ನಿಧಾನವಾಗಿ ಹೇಳಿದಳು ಚಾರು. ಸರಿ, ನಿರಾಸಕ್ತಿಯಿಂದ ಹೇಳಿದವನ ಕಡೆ ನೋಡಿ, ಯಾಕೆ, ಏನಾಯ್ತು ಅಜಯ್, ಯಾಕಿಷ್ಟು ಬೇಸರದಲ್ಲಿದ್ದೀರಾ ಎಂದು ಕೇಳಿದವಳ ಮುಖ ನೋಡಿ, ಮುಕ್ತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಲಂತೆ ಎಂದನು. ವಾಟ್, ಏನು ಹೇಳ್ತಾ ಇದ್ದೀರಾ? ಮುಕ್ತ ಅತ್ತೆ ಆತ್ಮಹತ್ಯೆನಾ? ಯಾಕೆ, ಯಾವಾಗ, ಈಗ ಹೇಗಿದ್ದಾರಂತೆ? ಮೇಲಿಂದ ಮೇಲೆ ಪ್ರಶ್ನಿಸಿದಳು ಚಾರು. ನಿನ್ನೆ ರಾತ್ರಿ ಎಲ್ಲ ಮಲಗಿದ ಮೇಲೆ ತಾರ್ಸಿ ಮೇಲೆ ಹೋಗಿ ಅಲ್ಲಿಂದ ಹಾರೋ ಪ್ರಯತ್ನ ಮಾಡಿದ್ದಾರೆ. ಅವ್ರ ರೂಮ್ ಹೊರಗಡೆ ಇದ್ದ ಸೆಕ್ಯೂರಿಟಿ ಅವ್ರ ಹಿಂದೆನೇ ಹೋಗಿದ್ರಿಂದ ಅನಾಹುತ ತಪ್ಪಿದೆ. ಆದರೆ ಇನ್ನು ಮುಂದೆ ಕೂಡ ಅವರು ಈ ಪ್ರಯತ್ನ ಮಾಡಲ್ಲ ಅನ್ನೋ ಭರವಸೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು, ದುಃಖ ತುಂಬಿದ ದನಿಯಲ್ಲಿ ಹೇಳಿದ ಅಜಯ್. ಭರವಸೆ ಕೊಡೋಕ್ಕಾಗಲ್ಲ ಅಂದರೆ ಏನರ್ಥ? ಅವರನ್ನು ಸರಿಯಾಗಿ ಕೌನ್ಸಿಲ್ ಮಾಡಬೇಕು ತಾನೇ? ಅಜಯ್, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಅತ್ತೆನ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಪ್ಲೀಸ್. ಅವರು ಹಾಗೆಲ್ಲ ಅನಾಹುತ ಮಾಡ್ಕೊಳ್ಬಾರ್ದು, ಸಂಕಟದಿಂದ ಹೇಳಿದಳು ಚಾರು. ನಾನು ಅವ್ರ ಟ್ರೀಟ್ಮೆಂಟ್ಗೋಸ್ಕರ ದುಡ್ಡಿನ ಮುಖ ನೋಡ್ತೀನ ಚಾರು? ನೆವರ್. ಇವರು ಸಿಟಿಲಿರೋ ಬೆಸ್ಟ್ ಡಾಕ್ಟರ್. ಅವ್ರ ಕೈಲಾದ ಪ್ರಯತ್ನ ಅವರು ಮಾಡ್ತಾನೇ ಇದ್ದಾರೆ. ಆದರೆ ಎಲ್ಲನೂ ದುಡ್ಡಿಂದ ಸರಿ ಮಾಡೋದಕ್ಕಾಗೋದಿಲ್ವಲ್ಲ. ನೋಡೋಣ ಏನಾಗುತ್ತೆ ಅಂತ ಎಂದ ನಿಟ್ಟುಸಿರು ಬಿಟ್ಟು. ಚಾರುವಿನ ಮುಖದಲ್ಲಿ ದುಃಖ ಕಂಡು ಚಲಿಸಿ ಹೋದ. ಅಂದಹಾಗೆ ಯಾರ ಹತ್ರ ನಾವು ಮಾತಾಡಿದೆ ಅಂದಿಲ್ಲ, ಯಾರ ಹತ್ರ ಮಾತಾಡಿದೆ ಎಂದು ಕೇಳಿದ ಅಜಯ್. ಜಾನತೆ ಹತ್ರ ಮಾತಾಡಿದೆ ಎಂದಳು ಚಾರು. ಜಾನತ್ತೆನಾ? ಅದ್ಯಾರೇ ನನಗೆ ಗೊತ್ತಿಲ್ಲದೆ ಇರೋ ಈ ನಿನ್ನತ್ತೆ? ನಸ್ನೊಗತ್ತಲೇ ಕೇಳಿದ. ಅಭಿಯ ಜಾನಮ್ಮ ಎಂದು ಚಾರು ಹೇಳಿದಾಗ ಅಜಯನ ಮುಖದ ಮೇಲಿನ ನಗು ಅಳಿಸಿ ಹೋಯಿತು. ಚಾರು, ಇದ್ಯಾಕೋ ನಂಗೆ ಸರಿ ಅನ್ನಿಸ್ತಾ ಇಲ್ಲ. ಅವರು ಅವ್ರ ಜೀವನದಲ್ಲಿ ನೆಮ್ಮದಿಯಾಗಿರಲಿ, ನಾವು ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರೋಣ. ಒಂದು ಸಾರಿ ನನ್ನ ತಾಯಿಯಿಂದ ಅವ್ರ ಬದುಕು ಹಾಳಾಗಿರೋದೇ ಸಾಕು, ಮತ್ತೆ ಅವ್ರ ಜೀವನದಲ್ಲಿ ನಮ್ಮ ಪ್ರವೇಶ ಬೇಡ. ಅವ್ರ ಸಂಸಾರದಲ್ಲಿ ಬಿರುಗಾಳಿಯಾಗಿ ನಾವು ಹೋಗೋದು ಬೇಡ ಎಂದವನಿಗೆ ತಿಳಿದಿಲ್ಲ ಜಾನಮ್ಮ ಮರುಮದುವೆ ಆಗಿಲ್ಲ ಎಂದು.
ಆದರೆ ಜಾನತ್ತೆ ಎಂದು ಹೇಳುತ್ತಿದ್ದವಳ ಮಾತನ್ನು ತುಂಡರಿಸಿ, ಎನಫ್, ನನಗೆ ಆ ವಿಷಯದ ಬಗ್ಗೆ ಆಸಕ್ತಿ ಇಲ್ಲ. ಆ ಅಭಿ ಅಂತೂ ನನ್ನ ಮಾತು ಕೇಳಲಿಲ್ಲ, ಇನ್ನು ನೀನು ಕೂಡ ಎನ್ನುತ್ತಾ ಅಲ್ಲಿಂದ ಹೊರಟು ಹೋದ. ಜಾನತ್ತೆಗಾಗಿರೋ ಅನ್ಯಾಯ ಸರಿ ಹೋಗಬೇಕು ಅಂದರೆ ನಾವಿದ್ರ ಬಗ್ಗೆ ಮಾತಾಡಲೇಬೇಕು ಅಜಯ್, ನಾವು ಮಾತಾಡಲೇಬೇಕು ಎಂದು ಮನದಲ್ಲೇ ಹೇಳಿಕೊಂಡ ಚಾರು ಅಜಯ್ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಳು. ಅಂಜು, ನೀನು ಎಷ್ಟು ಬೇಕಾದರೂ ಜಗಳಾಡು ನನ್ನ ಹತ್ರ, ಆದರೆ ಪ್ಲೀಸ್ ನಾನು ಬಿಟ್ಟು ಹೋಗಬೇಡ ಎಂದ ಅವಳ ಮುಂಗೈಗೆ ಮುತ್ತಿಟ್ಟು. ಅಂಜು ಏನೂ ಉತ್ತರ ಕೊಡದೆ ಸುಮ್ಮನೆ ಮುಗುಳುನಗೆ ಬೀರಿದಳು. ನೀನಿಲ್ಲದೆ ಇರೋ ಬದುಕು ಬದುಕೇ ಅಲ್ಲ ಅಂಜು, ಅದೊಂದು ರೀತಿ ಶಿಕ್ಷೆ ನನಗೆ. ನೀನು ಜೊತೇಲಿಲ್ಲದೆ ಹೋದರೆ ನಾನು ಒಂದು ರೀತಿ ಡೆಡ್ ಬಾಡಿ ಇದ್ದ ಹಾಗೆ, ಉಸಿರಾಡ್ತಾ ಇರೋ ಡೆಡ್ ಬಾಡಿ ಅಷ್ಟೇ ಎಂದವನ ಮಾತು ಕೇಳಿ ಅಂಜುವಿನ ಮನ ತುಂಬಿ ಬಂತು. ಆದರೂ ಮನದ ಭಾವನೆಗಳಿಗೆ ಅಣೆಕಟ್ಟು ಕಟ್ಟಿ ಅವನ ಎದುರಿಗೆ ಯಾವ ಭಾವವನ್ನು ಪ್ರದರ್ಶಿಸದೆ ಕುಳಿತಿದ್ದಳು. ಎಷ್ಟೋ ಹೊತ್ತು ಸುಮ್ಮನೆ ಮಾತನಾಡುತ್ತಾ ಕುಳಿತಿದ್ದ ಪ್ರಿನ್ಸ್ ಅಂಜುವಿನ ಕೈಯೊಳಗೆ ಕೈ ಬೆಸೆದು ಅವನಾಡಿದ ಮಾತುಗಳಲ್ಲಿ ಇದ್ದಿದ್ದು ಕೇವಲ ಪ್ರಿನ್ಸ್ ಮತ್ತು ಅಂಜು ಮಾತ್ರ. ಅಪ್ಪಿತಪ್ಪಿಯೂ ಅವರ ಮಾತಲ್ಲಿ ಅಜಯ್, ಚಾರು, ಕೋದಂಡ, ಮುಕ್ತ ಇವರ್ಯಾರ ಹೆಸರು ಕೂಡ ನುಸುಳದಂತೆ ಎಚ್ಚರ ವಹಿಸಿದ. ಮಾತಿನ ಮಧ್ಯದಲ್ಲೊಮ್ಮೆ ಅಂಜು ವಾಚ್ ಕಡೆ ನೋಡಿದಾಗ, ಹೊತ್ತಾಯ್ತಲ್ವಾ, ಬಾ ಮನೆ ಹತ್ರ ಬಿಟ್ಟು ಹೋಗ್ತೀನಿ ಎಂದು ಹೇಳಿ ಜೋಪಾನವಾಗಿ ಮನೆ ಸೇರಿಸಿದ್ದ. ಪ್ರಿನ್ಸ್ ಜೊತೆ ಕಳೆದ ಸಮಯ ಅಂಜುವಿನಲ್ಲಿ ಹೊಸ ಕನಸನ್ನು ತುಂಬಿತ್ತು. ಅಭಿ, ಈಗ ಹೇಗಿದೆಯಾ? ಅವನ ಮೇಲೆ ಬೆಟ್ಟದಷ್ಟು ಕೋಪ ಇದ್ದರೂ ಮನದಲ್ಲಿ ಸ್ನೇಹದ ಎಳೆಯೂ ಇದೆ. ಪರವಾಗಿಲ್ಲ ಅನಿಲ, ಜ್ವರ ಬಿಟ್ಟಿದೆ, ಸುಸ್ತು ಸ್ವಲ್ಪ ಇದೆ, ಸಣ್ಣ ದನಿಯಲ್ಲೇ ಹೇಳಿದ ಅಭಿ. ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು, ಹೊರಗಡೆ ಬರೋಕ್ಕಾಗುತ್ತಾ? ಅನಿಲ್ ಕರೆದಾಗ ಇಲ್ಲ ಎನ್ನಲಾಗಲಿಲ್ಲ ಅಭಿಗೆ. ಬರ್ತೀನಿ, ಜಾನಮ್ಮಂಗೆ ತಿಳಿಸಿ ಬರ್ತೀನಿ, ಇಲ್ಲಾಂದರೆ ಸುಮ್ಮನೆ ಆತಂಕ ಪಡ್ತಾರೆ ಎಂದು ಹೇಳಿ ಜಾನಕಿಯವರ ಬಳಿ ನಡೆದನು. ಅಭಿ, ಏನಾದರೂ ಬೇಕಿತ್ತಾ ಎಂದವರು ಅನಿಲ್ನನ್ನು ಕಂಡು, ಓ ಅನಿಲ, ಈಗ ಬಂದ್ಯಾ? ಕಾಫಿ ಕುಡಿತೀಯಾ? ಭೂಮಿ ಎಂದವರು ಅವರ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದರು. ಕಾಫಿ ಏನು ಬೇಡಾತೆ, ಅಭಿ ಹತ್ರ ಸ್ವಲ್ಪ ಮಾತಾಡೋದಿತ್ತು, ಅದಕ್ಕೆ ಬಂದೆ. ನೇರವಾಗಿ ಅವನು ಬಂದ ಕಾರಣವನ್ನೇ ಹೇಳಿದ. ಜಾನಮ್ಮ, ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರ್ತೀವಿ ಎಂದಾಗ, ಈಗಷ್ಟೇ ಜ್ವರ ಬಿಟ್ಟಿದೆ ಅಭಿ, ಬೆಚ್ಚಗೆ ಬಟ್ಟೆ ಹಾಕ್ಕೊಂಡು ಹೋಗು, ಕಿವಿಗೆ ಹತ್ತಿ ಇಟ್ಕೋ, ಒಂದೆರಡು ನಿಮಿಷ ಇರು, ಕಷಾಯ ಮಾಡಿಕೊಡ್ತೀನಿ, ಕುಡ್ಕೊಂಡು ಹೋಗು ಎಂದರು. ಅವರ ಅಂತಃಕರಣಕ್ಕೆ ಇಲ್ಲ ಅನ್ನಲಾಗದೆ ಅಲ್ಲೇ ಅಡಿಗೆ ಮನೆಯಲ್ಲೇ ಮಣೆ ಹಾಕಿಕೊಂಡು ಕುಳಿತರು ಇಬ್ಬರು. 5 ನಿಮಿಷ ಅಲ್ಲಿ ಮೌನದ್ದೇ ರಾಜ್ಯಭಾರ. ಮಾತನಾಡಲು ವಿಷಯಗಳು ನೂರಿದ್ದರೂ ಮೂವರಿಗೂ ಬಾಯಿ ಕಟ್ಟಿದ ಹಾಗಾಗಿತ್ತು. ಅನಿಲನಿಗೆ ಅಭಿಯ ಬಳಿ ಆದಷ್ಟು ಬೇಗ ಮಾತನಾಡಿ ಗೊಂದಲ ಪರಿಹರಿಸಿಕೊಳ್ಳುವ ಬಯಕೆ. ಅಭಿಗೆ ಭೂಮಿಯ ಬಗ್ಗೆ ಕೇಳಬೇಕು ಎನಿಸಿದರೂ ಕೇಳಲಾಗದ ಅಸಹಾಯಕತೆ.
ಜಾನಮ್ಮ ಅಭಿಗೆ ಕಷಾಯ ಮಾಡಿ ತಂದಿಟ್ಟರು. ಜೊತೆಗೆ ಅನಿಲ್ನಿಗೆ ಕಾಫಿ. ಈಗ ಕಾಫಿ ಏನು ಬೇಕಾಗಿರಲಿಲ್ಲ ಎಂದರು. ಬಿಸಿ ಬಿಸಿಯಾದ ದ್ರವ ಗಂಟಲಿಗೆ ಹಾಯಿ ಎನಿಸಿತ್ತು. ಇರಲಿ ತಗೋ, ಚೂರೇ ಕೊಟ್ಟಿದ್ದೀನಿ ಎನ್ನುತ್ತಾ ತಾವು ಕಾಫಿ ಲೋಟ ಹಿಡಿದು ಕುಳಿತುಕೊಂಡರು. ಮತ್ತೆ ಮುಂದಿನ ಕ್ಷಣಗಳು ಮೌನವಾಗಿಯೇ ಕಳೆದವು. ಖಾಲಿ ಲೋಟ ತೊಳೆಯುವ ಜಾಗದಲ್ಲಿ ಇಟ್ಟ ಅಭಿ ಅನಿಲ ಇಬ್ಬರು ಒಟ್ಟಿಗೆ ಹೋಗ್ಬರ್ತೀವಿ ಎಂದರು. ಸರಿ, ಹುಷಾರು, ಬೇಗ ಬಂದ್ಬಿಡಿ ಎಂದು ಹೇಳಿದವರಿಗೆ ಸರಿ ಎಂದು ತಲೆ ಆಡಿಸಿ ಇಬ್ಬರೂ ಹೊರಗೆ ಹೊರಟರು. ಹೊಸ್ತಿಲು ದಾಟುವ ಮುಂಚೆ ಜಾನಕಿ ಅವರು ಅನಿಲನ ಕಡೆ ನೋಡುತ್ತಾ, ಭೂಮಿ ಹೇಗಿದ್ದಾಳೆ ಎಂದರು ಮೆಲ್ಲಗೆ. ಅಭಿಯ ಮುಖವನ್ನೊಮ್ಮೆ ನೋಡಿದ ಅನಿಲ, ಭೂಮಿ ಆರಾಮಿದ್ದಾಳೆ, ತಲೆನೋವು ಅಂತ ಮಲಗಿದ್ಲು, ಅದಕ್ಕೆ ಇಲ್ಲಿಗೆ ಬರಲಿಲ್ಲ ಎಂದನು. ಅವನ ಮಾತು ಕೇಳಿ ಜಾನಕಿ ತುಸು ಸಮಾಧಾನಗೊಂಡರೆ ಅಭಿಯ ತಲೆ ಬಾಗಿತ್ತು. ಭೂಮಿ ಭೂಮಿ ಕೂಗುತ್ತಾ ಒಳಗೆ ಬಂದಳು ಸಿಂಧು. ಬಾ ಸಿಂಧು, ತಿಂಡಿ ತಿಂತೀಯಾ? ಅಕ್ಕರೆಯಿಂದ ಕೇಳಿದರು ಭೂಮಿಯ ಅಮ್ಮ ಭಾಮ. ಇಲ್ಲ ಅತ್ತೆ, ತಿಂಡಿ ಆಯಿತು. ಭೂಮಿ ಎಲ್ಲಿದ್ದಾಳತ್ತೆ? ಸಿಂಧು ಮೃದುವಾದ ದನಿಯಲ್ಲಿ ಕೇಳಿದಾಗ, ಭೂಮಿ ನೋಡೋಕೆ ಬಂದ್ಯೋ ಭೂಮಿ ಅಣ್ಣನನ್ನೋ ಎಂದು ಛೇಡಿಸಿದರು ಸಲುಗೆಯಿಂದ. ಮೊಗದಲ್ಲಿ ನಾಚಿಕೆ ತುಂಬಿಕೊಂಡು, ಹೋಗಿ ಅತ್ತೆ ನೀವೊಬ್ಬರು, ನಾನು ಭೂಮಿ ನೋಡೋಕೆ ಬಂದಿದ್ದು ಎಂದು ವಯ್ಯಾರದಿಂದ ಹೇಳಿ ಭೂಮಿಯ ರೂಮಿನ ಕಡೆ ಓಡಿದಳು. ಮಂಚದ ಮೇಲೆ ಅಂಗಾತ್ತಾಗಿ ಮಲಗಿ ಸೂರಿನಲ್ಲಿರುವ ಬೆಳಕಿನ ಹಂಚನ್ನೇ ದಿಟ್ಟಿಸುತ್ತಿದ್ದಳು ಭೂಮಿ. ಅವಳ ಕಣ್ಣ ಅಂಚಿನಿಂದ ಹರಿದ ನೀರು ದಿಂಬನ್ನು ತೋಯಿಸುತ್ತಿತ್ತು. ಮುಖ ಪೂರ್ತಿ ಬಾಡಿ ಹೋಗಿತ್ತು. ಕೆದರಿದ ಕೂದಲಿನ ನಿರ್ಜೀವ ಮುಖ ಹೊತ್ತ ಭೂಮಿಯನ್ನು ಕಂಡು ವ್ಯಂಗ್ಯ ನಗೆ ನಕ್ಕಳು ಸಿಂಧು. ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿ ಸಿಂಧುವಿಗೆ ಏನೋ ಶಾಂತಿ ದೊರೆತಂತಾಯಿತು. ಏ ಭೂಮಿ, ಯಾಕೆ ಹಿಂಗೆ ಮಲಗಿದೀಯಾ, ಹುಷಾರಿಲ್ವಾ ಎಂದು ಕೇಳುತ್ತಾ ಭೂಮಿಯ ಮಂಚದ ಮೇಲೆ ಅವಳ ಪಕ್ಕದಲ್ಲೇ ಕುಳಿತಳು. ಅವಳ ದನಿ ಕೇಳಿ ಕಣ್ಣೀರು ತೊಡೆದುಕೊಂಡ ಭೂಮಿ ಕಷ್ಟಪಟ್ಟು ನಗವನ್ನು ಮುಖದಲ್ಲಿ ತೋರಿದಳು. ಏನಾಯ್ತೆ ಭೂಮಿ, ಕಣ್ಣೆಲ್ಲ ಕೆಂಪಾಗಿದೆ, ಕೂದಲು ಕೆದರಿದೆ, ಮುಖದಲ್ಲಿ ಕೂಡ ಕಳೆನೇ ಇಲ್ಲ, ಏನಾಯಿತು? ದನಿಯಲ್ಲಿ ವ್ಯಂಗ್ಯ ಅಡಗಿಸಿ ಕಾಳಜಿ ಬೆರೆಸಿ ಕೇಳಿದಳು. ಏನಿಲ್ಲ ಸಿಂಧು, ಯಾಕೋ ಸ್ವಲ್ಪ ತಲೆನೋವು, ಅದಕ್ಕೆ ಮಲಗಿದ್ದೆ, ನಿಜ ಮರೆಮಾಚಿ ನುಡಿದಳು ಭೂಮಿ. ಆದರೂ ನೀನು ಈ ರೀತಿ ಇದ್ದಿದ್ದು ನಾನು ಯಾವತ್ತೂ ನೋಡಿರಲಿಲ್ಲ ಬಿಡು. ನೀನು ತಲೆನೋವು ಅಂತ ಸುಳ್ಳು ಹೇಳ್ತಿದ್ಯಾ ಅನಿಸುತ್ತೆ. ಏನು ತೊಂದರೆ ಅಂತ ನಂಗೆ ಹೇಳಬಾರ್ದ ಭೂಮಿ? ನಾನೇ ನಿಂಗೆ ದೂರದೋಳ, ಮುಂದೆ ನಿನ್ನ ಅತ್ತಿಗೆ ಆಗೋಳು, ನಿನ್ನ ಸ್ನೇಹಿತೆ. ಏನೋ ಚಿಂತೆ ಮಾಡ್ತಾ ಇದೀಯಾ ನೀನು ಅಂತ ಅನ್ನಿಸ್ತಾ ಇದೆ. ಏನು ನಿನ್ನ ಚಿಂತೆ ಹೇಳು ಎಂದಳು ದನಿಯಲ್ಲಿ ಪ್ರೀತಿ ಕಾಳಜಿ ಬೆರೆಸಿ. ಅವಳ ಮಾತಿಗೆ ಭೂಮಿಯ ಮನ ತುಂಬಿ ಬಂದಿತ್ತು. ಸಿಂಧುವಿನ ಕಪಟತನದ ಅರಿವಿಲ್ಲ ಭೂಮಿಗೆ. ಮುಂದೆ ಯಾವಾಗಲೂ ತನ್ನ ಜೊತೆಯಲ್ಲೇ ಇರಬೇಕಾದ ಅತ್ತಿಗೆ ಇವಳೆಂಬ ಪ್ರೀತಿ ಮನದಲ್ಲಿ ಬೇರೂರಿತ್ತು. ಸಿಂಧುವಿನ ಕಾಳಜಿಯ ಮಾತಿಗೆ ಸೋತ ಭೂಮಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವಳನ್ನು ನೋಡಿ ಅಪ್ಪಿಕೊಂಡಳು.
ಸಿಂಧು, ಸಿಂಧು, ಅದು ಎನ್ನುತ್ತಾ ಹಿಂದಿನ ದಿನ ನಡೆದ ವಿಷಯ ಹೇಳಲು ಪ್ರಾರಂಭ ಮಾಡಬೇಕು ಎನ್ನುವಷ್ಟರಲ್ಲಿ ಅವಳಿಗೆ ಅನಿಲ ಹೇಳಿದ ಮಾತು ನೆನಪಿಗೆ ಬಂತು. ಹಿಂದಿನ ದಿನ ಮನೆಗೆ ಬಂದ ಕೂಡಲೇ ಅನಿಲ, ಭೂಮಿ, ಅಲ್ಲೇನು ನಡೀತೋ ಅದನ್ನು ನೀನು ಯಾರಿಗೂ ಹೇಳಬಾರ್ದು, ಅಮ್ಮಂಗೂ ಹೇಳಬಾರ್ದು, ಸಿಂಧುಗೂ ಹೇಳಬಾರ್ದು, ಹಾಗಂತ ಶ್ರೀರಾಮನ ಮೇಲೆ ಆಣೆ ಮಾಡು ಎಂದಿದ್ದ. ಅದನ್ನು ನೆನಪಿಸಿಕೊಂಡ ಭೂಮಿ ಸಿಂಧುವನ್ನು ಇನ್ನೂ ಗಟ್ಟಿಯಾಗಿ ಅಪ್ಪಿ, ಯಾಕೋ ತುಂಬ ಸಂಕಟ ಆಗ್ತಾ ಇದೆ ಸಿಂಧು, ಮನಸ್ಸು ಯಾಕೋ ಕದಡು ಹೋದಾಗ ಅನ್ನಿಸ್ತಿದೆ ಎಂದಳು. ಅಬ್ಬಬ್ಬಬ್ಬ ಡೌರಾಣಿ, ಇಷ್ಟಾದರೂ ಗುಟ್ಟು ಬಿಟ್ಕೊಡ್ತಾ ಇಲ್ಲ ನೋಡು. ಇರಲಿ ಬಿಡು, ನಿನ್ನ ಹತ್ರ ಹೆಂಗೆ ಬಾಯ್ ಬಿಡಿಸ್ಬೇಕು ಅನ್ನೋದು ನನಗೂ ಗೊತ್ತು ಎಂದುಕೊಂಡಳು ಮನದಲ್ಲಿ. ಅರ್ಥ ಆಗುತ್ತೆ ಭೂಮಿ, ನಿನಗೆ ನಿನ್ನ ಗಂಡ ನೆನಪಾಗ್ತಾ ಇದ್ದಾನೆ ತಾನೇ? ಬೇಕೆಂದೇ ಭೂಮಿಯ ಮನ ನೋಯುವಂಥ ವಿಷಯ ತೆಗೆದಳು ಸಿಂಧು. ಏನು ಮಾಡೋದು ಭೂಮಿ, ಆ ದೇವರಿಗೆ ಕಣ್ಣಿಲ್ಲ. ನಿಮ್ಮಿಬ್ಬರದು ಎಷ್ಟು ಮುದ್ದಾದ ಜೋಡಿ, ಯಾರ ದೃಷ್ಟಿ ತಗುಲ್ತೋ ಏನೋ. ನಿಜವಾಗ್ಲೂ ಗುಡೀಲಿರೋ ರಾಮ ಕಲ್ಲು ಕಣೆ, ನಿನ್ನಂಥ ಮುದ್ದಾದ ಹುಡುಗಿ ಸೌಭಾಗ್ಯ ಕಸ್ಕೊಂಡ್ಬಿಟ್ನಲ್ಲ. ಈಗ ನೀನು ಎಷ್ಟತ್ರ ನಿನ್ನ ಸಂಗಾತಿ ನಿಂಗೆ ಸಿಗಲ್ಲ. ಅದಕ್ಕೆ ಸುಮ್ಮನೆ ಅಳ್ತಾ ಕೂರಬೇಡ, ನಿಮ್ಮವ್ರ ಜೊತೆ ಕಳೆದಿರೋ ಒಳ್ಳೆಯ ಸಮಯನ ನೆನಪಿಸ್ಕೊ ಅಷ್ಟೇ. ಈಗ ನಿನಗೆ ಲಭ್ಯ ಇರೋದು ಅಷ್ಟೇ ತಾನೇ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಒಂದು ಮಗುನಾದರೂ ಆಗಿದ್ದರೆ ಆ ಮಗು ಮುಖ ನೋಡ್ಕೊಂಡು ನೀನು ನೆಮ್ಮದಿಯಾಗಿರ್ತಿದ್ದೆ. ಆದರೆ ಆ ದೇವರು ಆ ಭಾಗ್ಯ ಕೂಡ ಕಸ್ಕೊಂಡ್ಬಿಟ್ನಲ್ಲ ಎಂದು ಹೇಳುತ್ತಾ ಭೂಮಿಯ ಮನಸ್ಸಿನ ಗಾಯವನ್ನು ಇನ್ನಷ್ಟು ಹಸಿಗೊಳಿಸಿದಳು. ಭೂಮಿ ದುಃಖ ತಡೆಯಲಾರದೇ ಹೋದಳು. ಮುಚ್ಚಿದ ಕಣ್ಣಿನ ಹಿಂದೆ ಒಮ್ಮೆ ಅಭಿಯ ಚಿತ್ರ ಮೂಡಿಬಂದರೆ ಮತ್ತೊಮ್ಮೆ ಅಗಲಿದ ಪತಿಯ ಚಿತ್ರ ಮೂಡಿಬರುತ್ತಿತ್ತು. ಸಿಂಧುವನ್ನು ಅಪ್ಪಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು. ಸಿಂಧು ಅವಳ ಬೆನ್ನು ನೇವರಿಸುತ್ತಾ ಸಮಾಧಾನ ಮಾಡುವ ನಾಟಕ ಮುಂದುವರೆಸಿದ್ದಳು. ಭೂಮಿಗೆ ಸಿಂಧುವಿನ ಮನದ ಅರಿವಿಲ್ಲದೆ ಯಾರವಳಿಗೆ ನೋವು ಉಂಟು ಮಾಡಿದ್ದರೋ ಅವರ ಬಳಿಯೇ ಮದ್ದನ್ನು ಅರಸುತ್ತಿದ್ದಳು ಭೂಮಿ. ಸುತ್ತ ಹರಡಿದ್ದ ಹಸಿರು, ಬೀಸುತ್ತಿದ್ದ ತಂಗಾಳಿ ಯಾವುದೂ ಇಬ್ಬರ ಮನಸ್ಸನ್ನು ತಟ್ಟುತ್ತಿಲ್ಲ. ಇಬ್ಬರಿಗೂ ಅವರವರ ಚಿಂತೆಯೇ ಕಾಡುತ್ತಿದೆ. ಕಣ್ಣ ಮುಂದೆ ಕಾಣುತ್ತಿರುವ ನೋಟ ಮನದೊಳಗೆ ಇಳಿಯುತ್ತಿಲ್ಲ. ಅಭಿ, ಅನಿಲ ಇಬ್ಬರೂ ಊರ ಹತ್ತಿರವಿದ್ದ ಗುಡ್ಡ ಏರಿ ಕುಳಿತು ನಿಮಿಷಗಳೇ ಸರಿದು ಹೋಗಿದ್ದವು. ಇಬ್ಬರೂ ಮೌನದ ಚಿಪ್ಪನ್ನು ಒಡೆದು ಹೊರಬರಲಾರದೆ ಚಡಪಡಿಸುತ್ತಿದ್ದರು. ಕೊನೆಗೊಮ್ಮೆ ಅನಿಲನೇ ಮೌನ ಮುರಿದ. ಅಭಿ, ನೀನು ಈ ಊರಿಗೆ ಬಂದಿರೋ ಉದ್ದೇಶ ಏನು? ನೇರವಾಗಿಯೇ ವಿಷಯಕ್ಕೆ ಬಂದಿದ್ದ. ಈ ವಿಷಯ ಸ್ಪಷ್ಟವಾಗದೆ ಭೂಮಿಯ ವಿಷಯ ಮಾತನಾಡುವುದು ಸಾಧ್ಯ ಇಲ್ಲ ಎಂಬ ಅರಿವು ಅವನಿಗಿತ್ತು. ಹೇಳ್ತೀನನಿ, ಎಲ್ಲ ವಿಷಯ ಹೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ಒಂದು ಪ್ರಾಮಿಸ್ ಮಾಡಬೇಕು ನೀನು ಎಂದನು ಅಭಿ. ಏನು ಎಂಬಂತೆ ನೋಡಿದ.
ನನ್ನ ಮಾತು ಪೂರ್ತಿಯಾಗಿ ಕೇಳದೇನೆ ನೀನು ಯಾವ ನಿರ್ಧಾರ ಕೂಡ ತಗೊಳ್ಬಾರ್ದು ಎಂದು ಹೇಳಿದ ಅಭಿಯ ಮಾತಿಗೆ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದ ಅನಿಲ. ಅಭಿ ತಾನು ಹಾಲ್ಮತ್ತೂರಿಗೆ ಬಂದ ಕಾರಣ ತಿಳಿಸಲು ಮುಂದಾದ. ಅಭಿ ಹಾಲ್ಮತ್ತೂರಿಗೆ ಬಂದ ಕಾರಣವೇನು ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.